ಆಗ ಸೂರ್ಯ ಎದ್ಕೊಂಡು, ಏನೋ ನಿನಗೆ ಈಗ ತಿಂಡಿ ತಾನೇ ಬೇಕು, ತಿನ್ನೋ, ಎಮ್ಮೆ ಹುಲ್ಲು ತಿಂದಂಗೆ ತಿನ್ನು ಅಂತ ಹೇಳಿ ಸೂರ್ಯ ಕೋಪದಿಂದ ಬಾಯಿಗೆ ತುರುಕ್ತಾನೆ ಇರ್ತಾನೆ. ಆಗ ಮಿ ರೋಹಿಣಿ ಕೂಡ ಸೂರ್ಯ ಅವರೇ ಸೂರ್ಯ ಅವರೇ ಅಂತ ಕಿಚ್ಲಾಡಿ ಹಿಂದೆಗಡೆ ಬಿಡಿಸ್ತಾ ಇರ್ತಾಳೆ. ಆಗ ಮನೋಜ ಜೋರಾಗಿ ಹಿಂದಕ್ಕೆ ನೂಕಿ, ಏನೋ ನೀನು ಒಂದಿನ ಕೂಡ ನೆಮ್ಮದಿಯಾಗಿರೋಕೆ ಬಿಡಲ್ಲ ನೀನು, ಯಾವಾಗ ನೋಡು ಕಾಲು ಕೆರ್ಕೊಂಡು ಜಗಳ ಆಡೋದಕ್ಕೆ ಕಾಯ್ಕೊಂಡಿರ್ತೀಯಲ್ಲ, ಅಪ್ಪ ಅಮ್ಮ ಒಂದಿನ ಮನೇಲಿಲ್ಲ ಅಂತ ಎಷ್ಟೊಂದು ಎಗರ್ಲಾಡ್ತಾ ಇದೀಯ ನೀನು ಅಂತ ಹೇಳ್ತಾನೆ ಮನೋಜ. ಆಗ ರೋಹಿಣಿ ಇದ್ಕೊಂಡು ಸೂರ್ಯನ, ಹೇಗ್ರಿ ನೀವು ನನ್ನ ಗಂಡನ ಮೇಲೆ ಕೈ ಮಾಡ್ತೀರಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಮನೋಜ ಇದ್ಕೊಂಡು, ರೋಹಿಣಿ ಇವನು ಜಗಳ ಮಾಡೋದಲ್ಲ, ಕೊಲೆನೇ ಕೊಲೆನೇ ಮಾಡಿಬಿಡ್ತಾನೆ ಇವನು, ಜೈಲು ಹೋಗಿ ಬಂದಿರೋನಲ್ಲ, ಜೈಲು ವಾಸನೆ ಎಲ್ಲೋ ಕರಿತಾ ಇರ್ಬೇಕು ಇವನ್ನ ತಿರ್ಗಾ, ಅದಕ್ಕೆ ಇವನು ಹಿಂಗಾಡ್ತಿದ್ದಾನೆ ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯನಿಗೆ ಕೋಪ ಬರೋ ಥರ, ಏಯ್ ಕೊಲೆ ಮಾಡಬೇಕಂತ ಇದ್ದರೆ ನನ್ನ ಯಾಕೋ ಕೊಲೆ ಮಾಡ್ತೀಯಾ, ಬೇರೆ ಯಾರನ್ನ ಕೊಲೆ ಮಾಡಿ ಜೈಲಿಗೆ ಹೋಗೋ ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯನಿಗೆ ತುಂಬಾ ಕೋಪ ಬಂದು, ಲೇ ಬೇರೆಯವ್ರನ್ನ ಯಾಕೋ ಕೊಲೆ ಮಾಡಬೇಕು, ನಿನ್ನೆ ಅಭ್ಯಾಸ ಮಾಡಿಬಿಟ್ಟು ಜೈಲಿಗೆ ಹೋಗ್ಬಿಡ್ತೀನಿ ಅಂತೇಳಿ ಅಲ್ಲೇ ಪಕ್ಕದಾಗಿದ್ದ ಚಾಕನ ಎತ್ಕೊಂಡು ಮನೋಜನಿಗೆ ಚುಚ್ಚೋಕೆ ಹೋಗ್ತಾನೆ. ಆಗ ರವಿ ಶ್ರುತಿ ಎಲ್ಲ ಸೇರಿ ಮನೋಜನ್ನ ಸೂರ್ಯನಿಬ್ಬರನ್ನೂ ಬಿಡಿಸ್ತಾರೆ. ಅದೇ ಟೈಮ್ಗೆ ಶ್ರುತಿ ತಾಯಿ ಕೂಡ ಅಲ್ಲಿಗೆ ಬರ್ತಾಳೆ. ಅದನ್ನು ನೋಡಿ ಕಿರ್ಚ್ಕೊತಾಳೆ ಶ್ರುತಿ ತಾಯಿ. ಆಗ ಶ್ರುತಿ ಅವ್ರ ತಾಯಿ ಬಂದಿದ ತಕ್ಷಣ ಸೂರ್ಯ ಚಾಕುನ ಕೆಳಗಿಳಿಸ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಆಂಟಿ ನೀವು ಗಾನ ಸರಿಯಾದ ಟೈಮ್ಗೆ ಬಂದಿಲ್ಲ ಅಂತಂದಿದ್ರೆ ಇವನು ಸೂರ್ಯ ನನ್ನ ತಾಲಿನೇ ಕಿತ್ಕೊಂಡ್ಬಿಟ್ಟಿರೋನು ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಶ್ರುತಿ ಇದ್ಕೊಂಡು, ಏನು ಮಾತಾಡ್ತಾ ಇದ್ದೀರಾ ಶ್ರುತಿ ರೋಹಿಣಿಯವರೇ, ಅಷ್ಟು ಜ್ಞಾನ ಇದ್ದು ಮಾತಾಡಿ ಅಂತ ಹೇಳ್ತಿರ್ತಾಳೆ. ಅಮ್ಮ ನೀನೇನು ಹೇಳ್ದೆ ಕೇಳದೆ ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾಳೆ ಶ್ರುತಿ ತಾಯಿನ. ಯಾಕೆ ನೀನು ನೋಡ್ಬೇಕನ್ನಿಸ್ತು ಅದಕ್ಕೆ ಬಂದೆ, ಬರ್ಕೂಡ್ದಾಗಿತ್ತೇನೆ ಅಂತ ಕೇಳ್ತಾಳೆ ಶ್ರುತಿ ತಾಯಿ. ಅಯ್ಯೋ ಎಂಥ ಮನೆಗೆ ಬಂದು ಸೇರ್ಕೊಂಬಿಟ್ಟಿದೀಯ ನನ್ನ ತಾಯಿ ನೀನು, ಬೇಡ ಬೇಡ ಅಂದರೂ ಕೂಡ ಈ ಮಾ ಬೇಕು ಅಂತಲೇ ಈ ಕೆಲಸ ಮಾಡಿಕೊಂಡೆ ನೀನು. ಡಬ್ಬಿಂಗ್ ಬೇಡ ಅಂದೆ ಕೇಳಿಲ್ಲ, ಹಾಗೆ ಸರ್ವರ್ ಕೆಲಸನೂ ಬೇಡ ಅಂದೆ ಕೇಳಿಲ್ಲ, ಹಾಗೆ ಈ ಲವ್ವು ಗಿವ್ವು ಈ ಮನೆ ಎಲ್ಲ ಬೇಡ ಅಂತಂದೆ, ನೀನೇನು ಹೇಳಿದ ಮಾತೇ ಕೇಳಿಲ್ಲ, ಈಗ ನಿನ್ನ ಜೀವನನೇ ಹಾಳು ಮಾಡ್ಕೊತಾ ಇದೆಯಲ್ಲೇ ಅಂತ ಹೇಳಿ ಶ್ರುತಿ ತಾಯಿ ಕೋಪ ಬರೋ ಥರನೇ ಮಾತಾಡ್ತಾ ಇರ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಇಷ್ಟೆಲ್ಲನೂ ಈ ಗಂಡ ಹೆಂಡತಿಯಿಂದ ಆಂಟಿ ನಡೀತಾ ಇರೋದು, ಮಾತಾಡಿದ್ರೆ ಸಾಕು ನಮ್ಮನ್ನು ಕೊಲೆನೇ ಮಾಡೋಕ್ಕೆ ಬರ್ತಿದ್ದಾರೆ, ಈ ಮನೇಲಿ ನಮ್ಗೆ ಸ್ವಲ್ಪನೂ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಶ್ರುತಿಗೆ ಕೋಪ ಬಂದು, ಬಾಯಿ ಮುಚ್ಚಿ ರೋಹಿಣಿಯವರೇ, ನೀವು ಮಾತಾಡ್ತಾ ಇರೋದು ನೀವು ಆಡ್ತಾ ಇರೋ ಡ್ರಾಮಾ ಎಲ್ಲ, ನೀವು ನಿನ್ನ ಗಂಡ ಏನೇನು ಮಾತಾಡ್ತಾ ಇದ್ದೀರಂತ ನಾವೇನು ನೋಡ್ತಾ ಇಲ್ವಾ, ಯಾವ ಪಾಟಿ ಡ್ರಾಮಾ ಆಡ್ತೀರಾ, ಸುಮ್ಮನೆ ಇರೋದಕ್ಕಾಗಲ್ವಾ ಅಂತ ಹೇಳಿ ಶ್ರುತಿ ಬೈತಾಳೆ. ಆಗ ರವಿ ಕೂಡ, ಅಲ್ಲೋ ಅವ್ರು ಎರಡು ದೋಸೆ ತಿನ್ಕೊಂಡು ಹೋಗ್ಬಿಟ್ಟಿದ್ರೆ ಏನೋ ಆಗ್ಬಿಡೋದು, ಕಲ್ದಿರೇ ಇರಬೇಕಾಗಿತ್ತಾನೆ ಅಂತ ಹೇಳ್ತಾನೆ ರವಿ ಕೂಡ. ಅಲ್ಲ ಕೆಲ್ಸಕ್ಕೆ ಲೇಟಾಗಿರೋನು ಕೆಲಸದ ಮೇಲೆ ಗಮನ ಕೊಡ್ತಾನೆ, ನೀವು ಯಾವತ್ತೂ ಹೋಟ್ಲಲ್ಲಿ ಊಟನೇ ತಿನ್ನಿಲ್ವಾ ಅಂತ ಕೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು, ಸ್ಟೋರ್ ರೂಮು ಓನರ್ ಅಲ್ವಾ ನೀವು, ನೀವಿಬ್ಬರು ಆರ್ಡ್ರ್ ಮಾಡಿದರೆ ಎರಡು ದೋಸೆನ ಮನೆಗೆ ತಂದು ಕೊಡ್ತಾ ಇದ್ರಲ್ಲ, ನಿಮ್ಗೆ ಅದು ಆಗತ್ತಾ ಇರಲ್ವಾ ಅಂತ ಹೇಳಿ ಶ್ರುತಿ ಮಾತಾಡ್ತಾ ಇರ್ತಾಳೆ. ಆಗ ಮನೋಜ ಇದ್ಕೊಂಡು, ಹಲೋ ಹಲೋ ಯಾರಿಗೆ ಹೇಳ್ತಾ ಇದ್ದೀರಾ, ಅಂತ ಕೇಳ್ತಾನೆ. ಮನೆ ಊಟ ಮನೆ ಊಟನೇ ತಾನೇ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಶ್ರುತಿ ಥೂ ಅಂತ ಹೇಳಿ ಉಗಿದು, ಅಮ್ಮ ನೀನು ಮನೆಗೆ ಹೋಗು, ನಾನು ಆಮೇಲೆ ಬಂದು ನಿನ್ನ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾಳೆ ಶ್ರುತಿ. ಆಗ ಶ್ರುತಿ ತಾಯಿ ಇದ್ಕೊಂಡು, ಅಲ್ಲ ತಾಯಿ, ಈ ಮನೆಯಲ್ಲಿ ನೀನು ಹೇಗೆ ಇರ್ತೀಯಾ ಅಂತ ಹೇಳ್ತಾಳೆ. ಅಮ್ಮ ಮನೆ ಅಂದರೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಎಲ್ಲ ಕಾಮನ್ ತಾನೇ ಮನೆ ಅಂದಮೇಲೆ, ನೀನು ಹೋಗಮ್ಮ ನಾನು ಬಂದು ಮಾತಾಡ್ತೀನಿ ಅಂತ ಹೇಳ್ತಿರ್ತಾಳೆ ಶ್ರುತಿ. ಆಗ ಮನೋಜ ಇದ್ಕೊಂಡು, ಆ ಪ್ರಾಣ ಹೋಗುತ್ತೆ ಪ್ರಾಣ ಬರಲ್ಲ ಅಂತ ಹೇಳ್ತಿರ್ತಾನೆ. ಆಗ ರವಿಗೆ ಕೋಪ ಬಂದು, ಏಯ್ ಮುಚ್ಚೋ ಬಾಯಿ, ನಾನೇ ಎರಡು ಬಿಡ್ತೀನಿ ನೋಡ್ಗ ಇವಾಗ ನಿನಗೆ ಅಂತ ಹೇಳ್ತಾನೆ ರವಿ. ಆಗ ಮನೋಜ, ಏ ಮ ರವಿ ನೀನು ಕೂಡ ನನಗೆ ಹಿಂಗೆ ಮಾತಾಡ್ತಾ ಇದೀಯಾ, ನನಗೆ ಹೊಡಿತೀಯಾ ಅಂತ ಕೇಳ್ತಾನೆ ಮನೋಜ. ಹ್ಞೂ ನಿನಗೆ ಹೇಳ್ತಾ ಇರೋದು, ಬಾಯಿ ಮುಚ್ಕೊಂಡು ನಿಂತ್ಕೋ ಅಂತ ಹೇಳ್ತಾನೆ ರವಿ. ಹಾಗೆ ಈ ಕಡೆ ಶ್ರುತಿ ಇದ್ಕೊಂಡು, ಅಮ್ಮ ನೀನು ಹೊರಡಮ್ಮ ನೀನು, ಹಾಗೆ ಇಲ್ಲಿ ನಡೆದಿತ್ತೆಲ್ಲ ಅಪ್ಪನ ಹತ್ರ ಹೇಳೋಕೆ ಹೋಗಬೇಡ, ಹಾಗೆಯೇ ಇನ್ನೊಂದು ವಿಷಯ, ಇಲ್ಲಿ ನಡೆದಿತ್ತು ನಮ್ಮ ಅತ್ತೆ ಮಾವನಿಗೆ ಕೂಡ ಹೇಳ್ಬೇಡ, ಏನಾನ ನೀನು ಹೇಳಿದ್ಯ ಅಂತ ಗೊತ್ತಾದರೆ ನಿನಗೆ ಕಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ ಮೀ ಶ್ರುತಿ. ಅಲ್ಲ ಕಣೆ, ಇದು ಏನು ಕರ್ಮನೇ ನಿಂದು, ಇದನ್ನೆಲ್ಲ ನೋಡ್ಕೊಂಡು ನಾನು ಹೇಗೆ ಹೋಗಲಿ ಅಂತ ಹೇಳಿ ಶ್ರುತಿ ತಾಯಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಈ ಕಡೆ ಶ್ರುತಿ ಸೂರ್ಯನ, ಯಾಕೆ ಏನು ಸೂರ್ಯವರೇ ಇದು ನಿಮ್ಮದು ಅಂತ ಕೇಳ್ತಾಳೆ. ನೀವೇನು ಸೂರ್ಯವರೇ ಮಾತು ಮಾತಾಗಿರಬೇಕು, ನೀವು ನೋಡಿದ್ರೆ ಚಾಕು ಎತ್ಕೊಂಡಿದ್ದೀರಾ, ಇದು ಸರಿನಾ ತಪ್ಪು ತಾನೇ ಅಂತ ಹೇಳ್ತಾಳೆ ಶ್ರುತಿ. ಆಗ ಮನ್ ರವಿ ಇದ್ಕೊಂಡು, ಶ್ರುತಿ ಮನೋಜಿಂದೇ ಮೊದಲು ತಪ್ಪು ಮಾಡಿತ್ತು, ಅವನದೇ ತಪ್ಪು ಅಂತ ಹೇಳ್ತಿರ್ತಾನೆ ರವಿ. ಆಗ ಸರಿ ರವಿ, ಅದೇನೇ ಇರ್ಬೋದು, ಚಾಕ ಎತ್ಕೊಂಡಿತ್ತು ತಪ್ಪು ತಾನೇ ಅಂತ ಹೇಳ್ತಾಳೆ ಶ್ರುತಿ. ಆಗ ರವಿ ಇದ್ಕೊಂಡು, ಇಬ್ಬರದು ತಪ್ಪಿದೆ, ಇಬ್ಬರೂ ಸಾರಿ ಕೇಳಲಿ ಅಂತ ಹೇಳ್ತಿರ್ತಾನೆ ರವಿ. ಆಗ ಏ ರವಿ, ಯಾರಿಗೆ ಯಾರು ಸಾರಿ ಕೇಳೋದು, ನಾನು ಐದು ಡಿಗ್ರಿ ಮನೋಜ ಇಲ್ಲಿ, ನಾನು ಯಾರಿಗೂ ಸಾರಿ ಕೇಳಲ್ಲ ಅಂತ ಹೇಳ್ತಾನೆ ಮನೋಜ. ಆಗ ರವಿ ಇದ್ಕೊಂಡು, ಸೂರ್ಯ ನಾನು ಸಾವಿರ ಡಿಗ್ರಿ ತಾಪಮಾನ ಹೆಚ್ಚಾಗಿದೆ, ನಾನು ಯಾರಿಗೂ ಸಾರಿ ಕೇಳಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ ಕೂಡ. ಅಲ್ಲೋ ತಿನ್ಬೇಕಂತಂದರೆ ರೋಟಿ ದಾಲು ಅನ್ನ ಸಾಂಬಾರು ಅಂತ ಮಾಡಿಸ್ಕೊಂಡು ತಿಂತಾ ಇರ್ತೀಯ, ಎರಡು ದೋಸೆಕ್ಕಾಗಿ ಇಷ್ಟೊಂದು ಜಗಳ ಮಾಡಿಬಿಟ್ಟೆಲ್ಲ, ಕಾಯಬೇಕಾಗಿತ್ತು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ಬನ್ನಿರಿ ಇಲ್ಲಿ, ನೀವು ಜಗಳ ಮಾಡಬೇಡಿ ಅಂತ ಹೇಳಿ ಕರಿತಾಳೆ ಸೂರ್ಯನ. ಇನ್ಯಾರಿಗೋ ಬೇಡ ರೀ, ನಿಮ್ಮಪ್ಪ ತುಂಬ ನೊಂದ್ಕೊತಾರೆ, ಅವ್ರಿಲ್ದಾಗ ಜಗಳ ಆಡ್ಕೊಂಡಿದ್ದೀರಂತ ಗೊತ್ತಾದರೆ ಅವ್ರಿಗೆ ತುಂಬ ಬೇಜಾರಾಗುತ್ತೆ ರೀ, ನೀವು ಚಾಕು ತಗೊಂಡಿದ್ದೆ ತಪ್ಪು ರೀ, ಅವರು ನಿಮ್ಮ ಅಣ್ಣ ರೀ, ಸಾರಿ ಕೇಳ್ರಿ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಸೂರ್ಯ ಇದ್ಕೊಂಡು, ನಾನೇಕೆ ಕೇಳಬೇಕು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಈ ಕಡೆ ರೋಹಿಣಿ, ನೀವು ಕೇಳಲೇಬೇಕು ಮನೋಜ್, ನಿಮ್ಮ ಅಪ್ಪನಿಗೇನಾದರೂ ಊಟ ತಿಂತಾ ಇದ್ದವ್ರನ್ನ ಬೈದು ಓಡಿಸ್ಬಿಟ್ಟರೆ ಅವರೇ ಅಂತ ಗೊತ್ತಾದರೆ ಕಾದಂಬರಿ ಕಥೆಯನ್ನೇ ಹೇಳಿ ಅದರಲ್ಲೇ ಕೊಂದಾಕ್ಬಿಡ್ತಾರೆ ನಿಮ್ಮನ್ನು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಇದು ಇಲ್ಲಿಗೆ ನಿಲ್ಬೇಕಂತಂದರೆ ನೀವು ಸಾರಿ ಕೇಳೇಬೇಕು, ಬನ್ನಿ ನೀವು ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೊರಡ್ತಾಳೆ ರೋಹಿಣಿ. ರೋಹಿಣಿ ರೋಹಿಣಿ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಕರ್ಕೊಂಡೋಗಿ ಹಾಲಲ್ಲೇ ನಿಲ್ಲಿಸ್ತಾಳೆ. ಹಾಗೆ ಈ ಕಡೆ ಸೂರ್ಯ ಎಲ್ಲರೂ ಕೂಡ ಹಾಲಲ್ಲೇ ನಿಂತಿರ್ತಾರೆ. ರೀ ಕೇಳಿ ಸಾರಿ ಅಂತ ಹೇಳಿದಾಗ ಆವಾಗ ರವಿ ಕೂಡ ಸಾರಿ ಕೇಳು ಅಂತ ಹೇಳ್ತಾನೆ. ಆಗ ಮನೋಜ ಸಾರಿ ಅಂತ ಹೇಳ್ತಾನೆ. ಈ ಕಡೆ ಸೂರ್ಯನಿಗೆ ರವಿ ಸಾರಿ ಕೇಳು ಅಂತ ಹೇಳಿದಾಗ ಆಗ ಸೂರ್ಯ ನಾನು ಕೇಳಲ್ಲ ಅಂತ ಹೇಳ್ತಾಳೆ. ನಾನು ಮಾತ್ರ ಸಾರಿ ಕೇಳಬೇಕಾ, ನೋಡು ಹೆಂಗಂತಿದ್ದಾನೆ ಅಂತ ಹೇಳ್ತಾನೆ ಮನೋಜ. ಆಗ ರವಿ ಇದ್ಕೊಂಡು ರವಿ ಸಾರಿ ಕೇಳು ಅಂತ ಹೇಳ್ತಾಳೆ. ಆಗ ಮೀನಾ ಕೂಡ ರೀ ಕೇಳಿರಿ ಅಂತ ಹೇಳಿದಾಗ ಸಾರಿ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ರೀ ನಾನು ಒಂದು ವಿಷಯ ಕೇಳಲ್ಲ, ಏನಮ್ಮ ಅಂತ ಅಂದಾಗ, ಜೈಲು ವಾಸನೆ ನೋಡಿದ್ದೀರಾ, ಜೈಲು ಹೋಗಿ ಬಂದಿದ್ದೀರಾ ಅಂತ ಹೇಳ್ತಾಯಿದ್ರು, ಅದು ಏನು ರೀ ಅಂತ ಕೇಳಿದಾಗ, ಅದೆಲ್ಲ ಬಿಡಮ್ಮ, ಅದು ಇವಾಗ ಯಾಕೆ, ಅದು ಚಿಕ್ಕ ವಯಸ್ಸಲ್ಲಿ ನಡೆದಿತ್ತು ಅಂತ ಹೇಳ್ತಿರ್ತಾನೆ ಸೂರ್ಯ. ಸ್ಟೇಷನ್ಗೂ ಜೈಲಿಗೆ ವ್ಯತ್ಯಾಸ ಗೊತ್ತಿಲ್ದಿರಾ ಅವನು ಆ ಥರ ಮಾತಾಡ್ಬಿಟ್ಟ, ಬಿಟ್ಬಿಡಮ್ಮ ಅಲ್ಲ ರೀ ಅಂತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ಮೀನಾ ನನಗೆ ತುಂಬ ತಲೆನೋಗ್ತಾ ಇದೆ, ಸ್ವಲ್ಪ ಕಾಫಿ ಮಾಡ್ಕೊಂಬಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಹಾಗೆ ಈ ಕಡೆ ಅಡುಗೆ ಮನೆಯಲ್ಲಿ ಮೀನಾ ಕಾಫಿ ಮಾಡೋಕೆ ಬಂದಿರ್ತಾಳೆ. ಆಗ ಶ್ರುತಿ ಕೂಡ, ಮೀನಾ ಅವರೇ ನನಗೆ ಸ್ವಲ್ಪ ಕಾಫಿ ಮಾಡಿಕೊಡ್ತೀರಾ? ಆಯಿತು ಶ್ರುತಿ, ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಶ್ರುತಿ ಇದ್ಕೊಂಡು thanks ಹೇಳ್ತಾಳೆ. ಅಲ್ಲಿಗೆ ರೋಹಿಣಿ ಕೂಡ ಬರ್ತಾಳೆ. ಆಗ ಶ್ರುತಿ ತುಂಬಾ ನಗ್ತಾ ಇರ್ತಾಳೆ. ಏನಾಯಿತು ಶ್ರುತಿ ಅವರೇ ಅಂತ ಕೇಳ್ತಾಳೆ ರೋಹಿಣಿ. ಈ ಗೇಮು ತುಂಬ ಚೆನ್ನಾಗಿದೆ, ನಮ್ಮ ಮನೆಯವರೆಲ್ಲ ಸೇರಿ ಒಂದು ಕಿತ ಈ ಗೇಮ್ನ ಆಡಬೇಕು ಅಂತ ಹೇಳ್ತಿರ್ತಾಳೆ ಶ್ರುತಿ. ಆಗ ರೋಹಿಣಿ ಇದ್ಕೊಂಡು, ನಮ್ಮ ಮನೆಯಲ್ಲಿ ತುಂಬ ಜನ ಗೇಮ್ ಆಡೋರು ಇದ್ದಾರೆ ಅಂತ ಹೇಳ್ತಾಳೆ. ಆಗ ಮೀನಾಗೆ ಕೋಪ ಬಂದು, ರೋ ಯಾರಿಗೆ ಹೇಳ್ತಾ ಇದ್ದೀರಾ ಈ ಶುಭಾಷಿತ ರೋಹಿಣಿ ಅವರೇ ಅಂತ ಕೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು ಆಗ ರೋಹಿಣಿ ಇದ್ಕೊಂಡು ಜನರಲ್ ಆಗಿ ಹೇಳ್ದೆ ನಾನು ಅಷ್ಟೇ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮೀನಾ, ಅಯ್ಯೋ ಜನರಲ್ ಆಗಿ ಹೇಳಿದ್ರ ನೀವು, ನೋಡಿ ರೋಹಿಣಿಯವರೇ, ನೀವು ಇಲ್ಲಿ ಎಷ್ಟು ಜನ ಇದ್ದಾರೆ ಅಮ್ಮ, ಮೂರು ಮತ್ತೊಂದು ಅಂತ ಹೇಳೋಕ್ಕೋಗ್ಬೇಡಿ, ಹಾಗೆ ಲೋಕಲ್ ರೂಢಿ ಅಂತ ಹೇಳಿ ಹೇಳ್ಬೇಡಿ ಅಂತ ಹೇಳ್ತಿರ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ನಾನು ಏನು ಮಾತಾಡ್ತೀನಿ ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ಅದನ್ನೇ ನಾನು ಕೇಳ್ತಾ ಇರೋದು ಅಂತ ಹೇಳ್ತಿರ್ತಾಳೆ. ಆಗ ಶ್ರುತಿ ಇದ್ಕೊಂಡು, ಹೋ ಸುಮ್ಮನೆ ಇರಿ, ಈಗ ತಾನೇ ಅಣ್ಣ ತಮ್ಮಂದರು ಜಗಳ ಆಗಿದೆ, ನೀವು ಕೂಡ ಇಬ್ಬರೂ ಶುರು ಹಚ್ಕೊಬೇಡಿ ಪ್ಲೀಸ್ ಅಂತ ಹೇಳಿ ಸುಮ್ಮನೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾಳೆ ಶ್ರುತಿ. ಈಗ ಗೇಮ್ ತುಂಬ ಚೆನ್ನಾಗಿದೆ, ಈಟಾಗಿಡೋದನ್ನ ಕೂಲ್ ಮಾಡೋಣ, ಈ ಗೇಮ್ ಆಡಿ ಸಮಾಧಾನ ಆಗ್ತಾರೆ ಅಂತ ಹೇಳ್ತಾಳೆ ಶ್ರುತಿ. ಏನು ಗೇಮ್ ಅದು ಅಂತ ಕೇಳ್ತಾಳೆ ರೋಹಿಣಿ. ಗೇಮು ಆಮೇಲೆ ಏನು ಅಂತ ಹೇಳ್ತೀನಿ, ಫಸ್ಟು ನೀವು ಹೋಗಿ ನಿಮ್ಮ ಯಜಮಾನ್ರನ್ನ ಒಪ್ಪಿಸಿ ಅಂತ ಹೇಳ್ತಾಳೆ. ರೋಹಿಣಿ ಅವರೇ, ನೀವು ಮನೋಜನ್ನ ಒಪ್ಪಿಸಿ, ಹಾಗೆ ಮೀನಾ ನೀವು ಕೂಡ ಸೂರ್ಯನ ಒಪ್ಪಿಸಿ ಪ್ಲೀಸ್ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾಳೆ ಮೀನಾ.